ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಹಚ್ಚುವ ಯಮದೀಪ ಎಂದರೇನು, ಇದನ್ನು ಬೆಳಗಿಸುವ ಹಿಂದಿರುವ ಉದ್ದೇಶವೇನು ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಹಬ್ಬ ಮತ್ತು ಆಚರಣೆಗಳನ್ನು ಮೊದಲಿಗೆ ನಾವು ತಿಳ್ಕೊಂಡೇ ಆಚರಣೆ ಮಾಡಬೇಕು. ಅದಕ್ಕೋಸ್ಕರ ಆ ಆಚರಣೆಯ ಮಹತ್ವ ಮತ್ತು ಉದ್ದೇಶವನ್ನು ಇವತ್ತು ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ದೀಪಾವಳಿ ಹಬ್ಬದ ಶುಭ ದಿನಗಳಲ್ಲಿ ಒಂದು ಧನ್ತೇರಸ. ಧನ್ತೇರಸ್ ಅಂತ ಅಂದರೆ ಧನತ್ರಯೋದಶಿ. ಇದು ಸಾವಿನ ದೇವರಾದ ಯಮದೇವರ ಆರಾಧನೆಗೆ ಮೀಸಲಾಗಿರುವ ವರ್ಷದ ಏಕೈಕ ವಿಶೇಷ ದಿನವಾಗಿದೆ. ಈ ದಿನದಂದು ಅವನನ್ನು ಪೂಜಿಸುವುದರಿಂದ ಅಕಾಲಿಕ ಮರಣದ ಭಯ ದೂರವಾಗುತ್ತದೆ ಅಂತ ಹೇಳಲಾಗುತ್ತದೆ. ಈ ವರ್ಷ ಧನ್ತೇರಸ್ ಹಬ್ಬವನ್ನು ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಇದು ಐದು ದಿನಗಳ ದೀಪಾವಳಿ ಹಬ್ಬದ ಮೊದಲನೇ ದಿನವನ್ನು ಸೂಚಿಸುತ್ತದೆ. ಈ ದಿನದಂದು ಭಗವಾನ್ ಧನ್ವಂತರಿ ಮತ್ತು ಲಕ್ಷ್ಮೀ ದೇವಿಯ ಪೂಜೆಗೂ ಸಹಿತ ವಿಶೇಷ ಮಹತ್ವವನ್ನು ನೀಡಲಾಗುತ್ತದೆ. ಯಮದೀಪ ಎಂದರೇನು, ಇದನ್ನು ಹಚ್ಚುವುದು ಯಾಕೆ ಅಂತ ನೋಡೋಣ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಯಮದೀಪವನ್ನು ಬೆಳಗಿಸಲಾಗುತ್ತದೆ. ಧನ್ತೇರಸ್ನ ಸಂಜೆ ಈ ದೀಪವನ್ನು ಬೆಳಗಿಸುವುದು ಅಕಾಲಿಕ ಮರಣದ ಭಯವನ್ನು ಹೋಗಲಾಡಿಸಲು ಅನುಸರಿಸುವ ಸಂಪ್ರದಾಯವಾಗಿದೆ. ಯಮದೇವರನ್ನು ಪೂಜಿಸುವ ಮತ್ತು ಅವನ ಗೌರವಾರ್ಥವಾಗಿ ದೀಪವನ್ನು ಬೆಳಗಿಸುವ ಏಕೈಕ ದಿನ ಇದು. ಏಕೈ ಅಕಾಲಿಕ ಮರಣವನ್ನು ತಡೆಗಟ್ಟಲು ಯಮಧರ್ಮವನ್ನು ದಂತ ತ್ರಯೋದಶಿ, ನರಕ ದ ಚತುರ್ದಶಿ ಮತ್ತು ಯಮದ್ವಿತೀಯ ದಿನಗಳಲ್ಲಿ ಪೂಜಿಸಲಾಗುತ್ತದೆ. ಪಂಚಾಂಗದ ಪ್ರಕಾರ ಈ ಆಚರಣೆಯನ್ನು ಯಮರಾಜನಿಗೆ ದೀಪದಾನ ಎಂದು ಕರೆಯಲಾಗುತ್ತದೆ. ಸಂಧ್ಯಾ ಸಮಯದಲ್ಲಿ ಮನೆಯ ಹೊರಗೆ ದೀಪವನ್ನು ಬೆಳಗಿಸಲಾಗುತ್ತದೆ. ದೀಪದಾನವು ಯಮನನ್ನು ಮೆಚ್ಚಿಸುತ್ತದೆ ಮತ್ತು ಅವನು ಕುಟುಂಬ ಸದಸ್ಯರನ್ನು ಯಾವುದೇ ಆಕಸ್ಮಿಕ ಸಾವಿನಿಂದ ರಕ್ಷಿಸುತ್ತಾನೆ ಅಂತ ನಂಬಿಕೆಯಾಗಿದೆ. ಧನ್ತೇರಸ್ನಲ್ಲಿ ಯಮದೀಪವನ್ನು ಯಾವಾಗ ಬೆಳಗಿಸಬೇಕು ಅಂತ ನೋಡೋದಾದರೆ, ಧನ್ತೇರಸ್ ದಿನದಂದು ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಮುಹೂರ್ತದಲ್ಲಿ ಸಂಜೆ ಐದು ಐವತ್ತೊಂಬತ್ತರಿಂದ ಏಳು ಹನ್ನೆರಡರ ನಡುವೆ ಯಮದೀಪವನ್ನು ಬೆಳಗಿಸಬೇಕು. ದಕ್ಷಿಣ ದಿಕ್ಕು ಭಗವಾನ್ ಯಮನೊಂದಿಗೆ ಸಂಬಂಧಿಸಿದೆ. ಆದ್ದರಿಂದ ದೀಪವನ್ನು ದಕ್ಷಿಣಕ್ಕೆ ಎದುರಾಗಿ ಬೆಳಗಿಸಬೇಕು. ಪ್ರದೋಷ ಕಾಲದಲ್ಲಿ ಯಮದೀಪವನ್ನು ಬೆಳಗಿಸಬೇಕು. ಗೋಧಿ ಹಿಟ್ಟನ್ನು ಬಳಸಿ ದೊಡ್ಡ ದೀಪವನ್ನು ಮಾಡಬೇಕು. ಶುದ್ಧ ಹತ್ತಿಯಿಂದ ನಾಲ್ಕು ಉದ್ದವಾದ ಬತ್ತಿಗಳನ್ನು ತಯಾರಿಸಿ ದೀಪದಲ್ಲಿ ಇರಿಸಬೇಕು ಮತ್ತು ಸಾಸಿವೆ ಎಣ್ಣೆಯಿಂದ ತುಂಬಿಸಿ. ಬತ್ತಿಗಳು ನಾಲ್ಕು ದಿಕ್ಕುಗಳನ್ನು ಪ್ರತಿನಿಧಿಸುತ್ತವೆ. ದೀಪವನ್ನು ಬೆಳಗಿದ ನಂತರ ಅದಕ್ಕೆ ಅಕ್ಷತೆ ಮತ್ತು ಹೂಗಳನ್ನು ಅರ್ಪಿಸಬೇಕು. ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶವೆಂದರೆ, ದೀಪವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ದಕ್ಷಿಣ ದಿಕ್ಕಿಗೆ ಎದುರಾಗಿ ಧಾನ್ಯಗಳು ಸಣ್ಣ ರಾಶಿಯ ಮೇಲೆ ಇಡುವುದನ್ನು ಖಚಿತಪಡಿಸಿಕೊಳ್ಳಿ. ಕೊನೆಯದಾಗಿ ಓಂ ಯಮದೇವಾಯ ನಮಃ ಎಂದು ಜಪಿಸಿ ಮತ್ತು ಯಮನಿಗೆ ಗೌರವ ಸಲ್ಲಿಸಲು ದಕ್ಷಿಣಕ್ಕೆ ನಮಸ್ಕರಿಸಬೇಕು. ಧನ್ತೇರಸ್ನಲ್ಲಿ ಯಮದೀಪವನ್ನು ಯಾವಾಗ ಬೆಳಗಿಸಬೇಕು ಅಂತ ನೋಡೋದಾದರೆ, ಯಮದೀಪ ದಾನ ಮಾಡುವುದರಿಂದ ವ್ಯಕ್ತಿಗೆ ತೇಜಸ್ಸು ಸಿಗುತ್ತದೆ. ಇದರಿಂದ ಅವನ ಜೀವನ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಅವನು ದೀರ್ಘಾಯುಷ್ಯ ಪಡೆಯುತ್ತಾನೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಎಲ್ಲ ಆಚರಣೆಗಳ ಫಲವನ್ನು ಪಡೆಯುವ ಪ್ರಮಾಣವು ಇತರ ದಿನಗಳಿಗಿಂತ ಮೂವತ್ತು ಪ್ರತಿಶತ ಹೆಚ್ಚಾಗಿದೆ. ಹೀಗಾಗಿ ಈ ದಿನದಂದು ಯಮದೀಪನಿಗೆ ಯಮದೇವನಿಗೆ ದೀಪವನ್ನು ಅರ್ಪಿಸಿ ಅವನ ಆಶೀರ್ವಾದವನ್ನು ಪಡೆಯಬೇಕು. ನೋಡಿದ್ರಲ್ಲ, ನಾನು ಇವತ್ತು ಯಮದೀಪ ಆರಾಧನೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರೋದಕ್ಕೆ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.